ಕಲ್ಮೇಶ್ವರ
महाराज की जय।
ರಾಜಾ ಶ್ರೀ ಸದ್ಗುರುನಾಥ ಬಸವೇಶ್ವರ ಮಹಾರಾಜ್ ರಾಜಾ ಶ್ರೀ ಸದ್ಗುರುನಾಥ ಸಂಗಮೇಶ್ವರ ಮಹಾರಾಜ್
की जय। की जय।
ಈ ಸ್ತೋತ್ರವನ್ನ ಯಾಕೆ ಮಾಡಬೇಕು ಅಂತಂದ್ರ,
ಏ ಸುಮ್ಕೊಂಡ್ರಿ.
ಏ ಸುಮ್ಕೊಂಡ್ರಿ. ಇವು ಹುಡುಗರು ಅಂದ್ರೆ ಇವು ಅದೇ ಹೇಳಿಲ್ಲ, ಗೌಡ್ರ ನಾಯಿ ಇದ್ದಂಗೆ ಇವು ಮಾಡುವ ಕೆಲಸ. ಮಾತಾಡ್ಬೇಡ, ನಿನಗೆ ಇಲ್ಲಿಂದ ಚಾಕ್ಲೇಟ್ ಕೊಡ್ತೀವಿ. ಯಾಕೆ ಗುರುವಿನ ಸ್ತೋತ್ರವನ್ನ ಬಾಯಿಂದ ಮಾಡಬೇಕು ಅಂತಂದ್ರೆ, ಮಾಡಿದ್ರೆ ಏನಾಕತಿ ಮತ್ತು ಮಾಡಲಿಲ್ಲ ಅಂದ್ರೆ ಏನಾಕತಿ? ಬಹಳಷ್ಟು ಮಹಾತ್ಮರ ಅಭಿಪ್ರಾಯ ಐತಿ. ಏನು ಅಂತಂದ್ರೆ, ಮನುಷ್ಯ ಪ್ರಾಪಂಚಿಕ ವ್ಯವಹಾರದೊಳಗೆ ಅಧ್ಯಾತ್ಮವನ್ನ ಮರಿತ ಬಾಯಿಂದ ಇನ್ನೊಬ್ಬರನ್ನ ತೆಗಳಿರ್ತಾನ, ಇನ್ನೊಬ್ಬರಿಗೆ ಅಸಹ್ಯ ಶಬ್ದ ಮಾತಾಡಿರ್ತಾನ, ಬೈದಿರ್ತಾನ, ಏನೇನು ಮಾತಾಡಿರ್ತಾನ ಬಾಯಿಂದ. ಅದಕ್ಕೆ ಆ ಬಾಯಿ ಸ್ವಚ್ಛ ಆಗ್ಬೇಕಾತಂದ್ರೆ ಏನ್ ಮಾಡ್ಬೇಕು? ಮೈ ಸ್ವಚ್ಛ ಆಗ್ಬೇಕಾದ್ರೆ ಸೋಪ್ ಹಚ್ಬೇಕು, ಮತ್ತು ಕೈ ಸ್ವಚ್ಛ ಆಗ್ಬೇಕಾದ್ರೆ ಸಾಬೂನು ಹಚ್ಕೋಬೇಕು. ಮ್ಯಾಲಿನ ಶರೀರ ಸ್ವಚ್ಛ ಆಗ್ಬೇಕಾದ್ರೆ ಸೋಪ್ ಹಚ್ಬೇಕು. ಇನ್ನು ಬಾಯಿ ಹೊಲಸಾದಾಗ ಏನು ಮಾಡ್ಬೇಕು? ಅದಕ್ಕೂ ಸೋಪ್ ಐತಿ. ಅದ ಯಾವ್ದಂದ್ರೆ ಅದ ಗುರುವಿನ ಸ್ತೋತ್ರ ಅಂತ ಬರ್ತದೆ. ಪೂಜಾ ಕೋಟಿ ಸಮಂ ಸ್ತೋತ್ರಂ. ಬರೇ ಒಂದು ಸ್ತೋತ್ರವನ್ನು ಮಾಡಿದ್ರೆ, ಒಂದು ಗುರುವಿನ ಸ್ಮರಣೆಯನ್ನು ಮಾಡಿದ್ರೆ ಬಾಯಿಂದ, ಅದು ಮೂರು ಥರ ಬರ್ತದೆ. ಉಷ್ಣ ಜಪ, ಜೀವಾ ಜಪ, ಮಾನಸ ಜಪ ಅಂತ ಹೇಳಿ ಮೂರು ಪ್ರಕಾರದ ಅದಾವ. ಆ ಮೂರು ಪ್ರಕಾರದೊಳಗೆ ಹೆಚ್ಚಿಂದ ಯಾವುದು ಅಂತಂದ್ರೆ ಅಮನಸ್ಕ ಯೋಗ ಅಂತ ಬರ್ತದ, ಅದು ಮಾನಸ ಜಪ ಅಂತ ಬರ್ತದ. ಅದಕ್ಕೆ ಮನಸ್ಸಿನಿಂದ ಮಾಡ್ತಕ್ಕಂಥದ್ದು ಅದು. ಇನ್ನು ಜೀವಾ ಜಪ, ಓಷ್ಠ ಜಪ ನಾಲಿಗೆಯಿಂದ ಮಾಡೋದು, ಇನ್ನು ತುಟಿಯಿಂದ ಮಾಡೋದು, ಇವು ಮೂರು ಜಪಗಳು ಬರ್ತಾವೆ. ಅದಕ್ಕೆ ಈ ಮೂರು ಜಪಗಳ ಪೈಕಿ ಈಗ ಬಾಯಿಂದ ಏನು ಸ್ತೋತ್ರವನ್ನು ಮಾಡ್ತೀರಿ, ಏನು ಆಗ್ತೈತಿ ಅಂತಂದ್ರ ಪೂಜಾ ಕೋಟಿ ಸಮಂ ಸ್ತೋತ್ರಂ. ಎಷ್ಟೋ ಕ್ಷೇತ್ರಗಳಿಗೆ ಹೋಗಿ, ಎಲ್ಲೆಲ್ಲೋ ಹೋಗಿ ನೀವು ತಿರುಗಾಡಿ ಪೂಜಾ ಮಾಡಿ ಬಂದಿರತಕ್ಕಂಥ ಒಂದು ಪುಣ್ಯ ಎದರೊಳಗೆ ಐತಿ ಅಂತಂದ್ರ, ಕೋಟಿ ಕೋಟಿ ಪೂಜಾ ಮಾಡಿರ್ತಕ್ಕಂಥ ಪುಣ್ಯ, ಕೋಟಿ ಕೋಟಿ ಕ್ಷೇತ್ರಕ್ಕೆ ಹೋಗಿ ಮಾಡಿರ್ತಕ್ಕಂಥ ಪುಣ್ಯ ಎದರೊಳಗೆ ಐತಿ ಅಂದ್ರ ಪೂಜಾ ಕೋಟಿ ಕೋಟಿಗಟ್ಟಲೆ ಮಾಡಿರ್ತಕ್ಕಂಥ ಪೂಜಾ ಎದರೊಳಗೈತಿ? ಒಂದೇ ಒಂದು ಸ್ತೋತ್ರದೊಳಗೆ ಐತಿ ಅಂತ ಬರೀ. ಒಂದು ಸ್ತೋತ್ರ ಮಾಡಿದ್ರಿ ಅಂತಂದ್ರ ಅಷ್ಟು ಕೋಟಿಗಟ್ಟಲೆ ನೀವು ಪೂಜಾ ಮಾಡಿದಂಗೆ ಫಲ ಸಿಗುತ್ತೈತೆ ಅಂತ ಮಹಾತ್ಮರ ಅಭಿಪ್ರಾಯ ಐತಿ. ಇದು ಒಂದು. ಮುಂದೆ ಬಾಯಿ ಹೊಲಸಾಗೈತಿ, ಬಾಯಿ ಸ್ವಚ್ಛ ಮಾಡೋ ಸಲುವಾಗಿನೂ ಅದನ್ನ ಅನ್ಬೇಕು ಅಂತ ಬರ್ತದೆ. ಇನ್ನು ಕಣ್ಣು ಹೊಲಸಾಗೈತಿ, ಕಣ್ಣು ಮಲಿನ ಆಗ್ಯದ, ಆ ಕಣ್ಣು ಸ್ವಚ್ಛ ಆಗ್ಬೇಕಾದ್ರೆ ಏನ್ ಮಾಡ್ಬೇಕು ಅಂತಂದ್ರ ಗುರು ಮೂರ್ತಿಯನ್ನ ನೋಡಬೇಕು, ದೇವರನ್ನ ನೋಡಬೇಕು, ಪರಮಾತ್ಮನನ್ನ ನೋಡಬೇಕು. ಇನ್ನು ಕಿವಿ ಏನೇನೋ ಕೇಳಿ ಕಿವಿ ಅಪವಿತ್ರ ಆಗ್ಯದ. ಕಿವಿ ಅಪವಿತ್ರ ಆಗಿರ್ತಕ್ಕಂಥದ್ದು ಶುಚಿ ಆಗ್ಬೇಕಾಗಿತ್ತಂತಂದ್ರ ಘನ ಪುಣ್ಯ ಕಥೆಯೇ ಕರ್ಣಕ್ಕೆ ಭೂಷಣ. ಮಹಾತ್ಮರು ಬರೀತಾರೆ ಏನ ಸರ್ಪಭೂಷಣ ಶ್ರೀಗಳು, ಘನ ಪುಣ್ಯ ಕಥೆಯೇ ಕರ್ಣಕ್ಕೆ ಭೂಷಣ. ಕಿವಿಗೇನು ಭೂಷಣ ಅಂತ ಕೇಳಿದ್ದಾರ? ಪುಣ್ಯವಾಗಿರ್ತಕ್ಕಂಥ ಕಥೆಗಳನ್ನು ಕೇಳೋದಕ್ಕೆ ಪರಮಾತ್ಮ ಕಿವಿ ಕೊಟ್ಟನ. ಆ ಕಿವಿ ಕೇಳೋದ್ರಿಂದ ನಿಮಗೆ ಅದೇನಾಕೈತಿ ಅಂದ್ರೆ ಪುಣ್ಯ ಪ್ರಾಪ್ತಿ ಆಕೈತಿ ಅಂತ ಬರ್ತದೆ. ಹರದ ರುಷನವೇ ನೇತ್ರಕ್ಕೆ ಭೂಷಣ. ಕಣ್ಣಿಗೆ ಭೂಷಣ ಏನಂದ್ರ ಗುರುವಿನ ಮೂರ್ತಿಯನ್ನು ನೋಡೋದಕ್ಕೆ ಕಣ್ಣ ಪರಮಾತ್ಮ ಕೊಟ್ಟನ. ಕಣ್ಣ ಪವಿತ್ರ ಆಗ್ಬೇಕಾಗಿತ್ತಂದ್ರೆ ಗುರುವಿನ ಮೂರ್ತಿಯನ್ನು ನೋಡು, ಪರಮಾತ್ಮನನ್ನು ನೋಡು. ಬಾಯಿ ಹೊಲಸಾಗ್ಯದ ಸ್ತೋತ್ರವನ್ನು ಮಾಡು. ಕೈ ಹೊಲಸಾಗ್ಯವ ಕೈಯಿಂದ ಏನು ಮಾಡು? ದಾನ ಮಾಡು. ಕರಕೆ ಸತ್ಪಾತ್ರ ದಾನವೇ ಭೂಷಣ. ಕೈಗೇನ ಭೂಷಣ ಅಂತ ಕೇಳಿದ್ರೆ ಮಹಾತ್ಮರಿಗೆ ದಾನ ಮಾಡು, ಜ್ಞಾನಿಗಳಿಗೆ ದಾನ ಮಾಡು. ಒಮ್ಮೆ ದಾನ ಮಾಡಿದೆ ಅಂತಂದ್ರೆ ಕೈಲಾಸ ಒತ್ತಿ ಬಿದ್ದಂತೆ ಸರ್ವಜ್ಞ, ನಿನ್ನ ಮನೆಯೊಳಗೆ ಕೈಲಾಸನ ಇರ್ತೈತಿ ಅಂತ ಮಹಾತ್ಮರು ಬರ್ದಾರೋ. ಕೈಯಿಂದ ದಾನ ಮಾಡೋದು, ಕಾಲಿನಿಂದ ಕ್ಷೇತ್ರ ಯಾತ್ರೆ ಮಾಡೋದು ಅಂತ ಮಹಾತ್ಮರು ಬರ್ದಾರ. ಅದಕ್ಕೆ ಹೇಳೋ ಉದ್ದೇಶ ಏನಂತಂದ್ರೆ, ಇಲ್ಲಿ ಯಾಕೆ ಬಾಯಿಂದ ಸ್ತೋತ್ರ ಮಾಡಬೇಕು ಅಂತಂದ್ರೆ, ಬಾಯಿ ಅಪವಿತ್ರ ಆಗ್ಯದ, ಹೊಲಸಾಗ್ಯದ, ಏನೇನೋ ಮಾತಾಡ್ಯದ, ನಿಂದ ಮಾಡೈತಿ, ಯಾರ್ಯಾರನ್ನೋ ಬೈದೈತಿ, ಏನೋ ಮಾಡೈತಿ. ಅದಕ್ಕೆ ಅದು ಸ್ವಚ್ಛ ಆಗ್ಬೇಕಾದ್ರೆ ಏನ್ ಮಾಡಬೇಕು? ಗುರುವಿನ ಸ್ತೋತ್ರವನ್ನು ಮಾಡಬೇಕು ಅಂತ ಸ್ಪಷ್ಟವಾಗಿ ಪೂಜಾ ಕೋಟಿ ಸಮಂ ಸ್ತೋತ್ರಂ. ಬರೀ ಒಂದು ಒಂದು ಸ್ತೋತ್ರ ಮಾಡಿದ್ರೆ ಸಾಕು. ತಿಳಿದರೆ ಮಾಡು, ತಿಳಿಲಾರ್ದರೆ ಮಾಡು. ಪುಣ್ಯ ಪ್ರಾಪ್ತಿ ಆಕತಿ ಅಂದರೆ ಮಾಡು, ಏನ್ ಆಗ್ಲಿ ಬೇಕಾದ್ರೆ ಬಿಡ್ಲಿ ಅಂತಂದ್ರೆ ಮಾಡು. ಎರಡರಿಂದ ನಿಮ್ಗೆ ಪುಣ್ಯ ಪ್ರಾಪ್ತಿ ಆಕತಿ. ಹಂಗ್ಯಾಂಗ ಆಕತಿ ಅಂತ ನೀವು ಕೇಳ್ಬೋದು. ತಿಳಿದು ಹಿಡಿದ್ರು ಬೆಂಕಿ ಸುಡುದನ. ಬೆಂಕಿ ಕ್ಯಾಂಡ ಒಲ್ಯಾಗ ಅದ್ದಿ ಸುಡ್ತೈತಿಲ್ಲೋ ನೋಡೋಣ ತಿಳ್ಕೊಂಡು ಹಿಡಿಯಾಕ ಹೋದ್ರೆ ಏನ್ ಮಾಡ್ತೈತಿ? ಸುಡ್ತೈತಿ. ಮತ್ತೆ ಗೊತ್ತಿರ್ಲಾರ್ದ ಈ ಕಡೆ ಮೋತಿ ಮಾಡಿ ಕೈ ಅದು ಬೆಂಕಿ ಮೇಲೆ ಕೈ ಬಿತ್ತಂದ್ರೆ ಅವಾಗೂ ಹೆಂಗ ಸುಡ್ತೈತೋ ಹಂಗ ತಿಳಿದರೆ ಅನ್ರಿ, ತಿಳಿದಾದರೆ ಅನ್ರಿ, ಎರಡೂ ಮಾಡೋದ್ರಿಂದ ನಿಮಗ ಪುಣ್ಯ ಪ್ರಾಪ್ತಿ ಆಗ್ತತಿ ಅಂತ ತಿಳ್ಕೊಂಡ ಮಹಾತ್ಮರ್ಯಾರ. ಅದಕ್ಕೆ ಇದನ್ನ ಸ್ತೋತ್ರ ಮಾಡಿದ್ರು. ಯಾರು ಅಂತಿರ್ಲ, ಕೋಟಿ ಬ್ರಹ್ಮ ಹತ್ಯೆ ಹರತಿ ಕರ್ತ ದಂಡವತ್ತು. ಮರಾಠಿ ಒಳಗೊಂದು ಮಾತು ಬರ್ದಾರ, ಕೋಟಿ ಬ್ರಹ್ಮ ಹತ್ಯೆ ಹರತಿ ಕರಿತಾ ದಂಡವತ ಲೋಟಾಂಗಣ ಮಾ ಗಾಲಿತ ಮೋಕ್ಷ ಲೋಳೆ ಪಾಯತ. ಕೋಟಿ ಕೋಟಿ ನೀನು ಏನೋ ಬ್ರಹ್ಮನನ್ನು ಕೊಂದಿದ್ರು ಸಹಿತ ಆ ಪಾಪ ನಾಶ ಆಗ್ಬೇಕಾದ್ರೆ ಏನ್ ಮಾಡು?
ಗುರುವಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ಬೇಕಲ್ಲ. ಮುಟ್ಟದ ಗುರುಪಾದವ ಪೂರ್ವದ ಕರ್ಮ ನಷ್ಟಗೊಪ್ಪದು, ಧ್ಯಾನವ ನಿಶ್ಚಯ ಮಾಡಲು ಬೆಟ್ಟದ ತಗವೆಲ್ಲ ಸುಟ್ಟು ಜ್ಞಾನೋದಯವಾಗುವುದು. ಹಿಮಾಲಯ ಪರ್ವತದ ಪಾಪಿದ್ರು ಸಹಿತ ಸುಟ್ಟು ಜ್ಞಾನ ಆಕೈತಪ್ಪ ಗುರುವಿನ ಪಾದವನ್ನು ಮುಟ್ಟು. ಅದಕ್ಕೆ ಗುರುಪಾದ ಪೂಜೆ ಮಾಡೋದು ಯಾಕಂದ್ರೆ ಇದ್ರ ಸಲುವಾಗಿ. ಶಿಷ್ಯ ಪಾಪಂ ಗುರುರ್ಲೇಪನಂ. ಶಿಷ್ಯರು ಮಾಡಿರ್ತಕ್ಕಂಥ ಎಲ್ಲ ಪಾಪ ಗುರುವಿನ ಪಾದಕ್ಕೆ ಲೇಪನ ಆಕೈತೆ ಅಂತ ಬರ್ತಾರೆ. ಬಹಳ ಬಹಳ ಕಠಿಣ ಐತಿ. ಅದಕ್ಕೆ ಇರಲಿ, ನಾವು ಶುದ್ಧ ಆಗ್ಬೇಕಾಗೈತಿ, ನಾವು ಸ್ವಚ್ಛ ಆಗ್ಬೇಕಾಗೈತಿ. ಅದಕ್ಕೆ ಏನು ಮಾಡಬೇಕು? ಗುರುವಿನ ಸ್ತೋತ್ರವನ್ನು ಮಾಡ್ಬೇಕಂತ. ಅದಕ್ಕೆ ನಿಜಗುಂಡ್ರು ಏನು ಬರೆದ್ರು? ಕಾಯಿ ಬಿಡಿದ ಆತ್ಮ ರಾಶಿಗೆ ಪರತರ ಮುಕ್ತಿಗೆ ಉಪಾಯವಿದು. ಏನು ರೊಕ್ಕ ಕೊಡ್ಬೇಕಿತ್ತೀರ? ಏನು ಮನಿ ಬಿಡತ್ತೆ ಹೇಳ್ಯಾರ? ಏನು ಗಂಡ ಹೆಂಡತಿ ಬಿಡತ್ತೆ ಹೇಳ್ಯಾರ? ಮಕ್ಕಳ ಬಿಡತ್ತೆ ಹೇಳ್ಯಾರ? ಯಾವ ಐಶ್ವರ್ಯ ಬಿಡತ್ತೆ ಹೇಳ್ಯಾರ? ಏನು ಹೇಳಿಲ್ಲ ಅವ್ರು. ಉಪಾಯವಿದು ಭಾಳ ಸರಳ ಐತೆ ತಮ್ಮ. ಎಷ್ಟು ಸರಳ ಐತೆ ಅಂದ್ರೆ ಸುಲಿದು ಬಾಳೆಯ ಹಣ್ಣಿನಂದದಿ. ಎಷ್ಟು ಸರಳ ಐತೆ ಅಂದ್ರೆ ಸುಲಿದು ಬಾಳೆಯ ಹಣ್ಣಿನಂದದಿ, ಕಳೆದ ಶಿಗುರಿನ ಕಬ್ಬಿನಂದದಿ, ಅಳಿದ ಉಷ್ಣದ ಹಾಲಿನಂದದಿ ಸುಲಭವಾಗಿ ಹೋದು. ಹಾಲು ಕಾಸಿ ಸಕ್ಕರೆ ಹಾಕಿ ಆರಿಸಿ ಕೊಟ್ರೆ ಕುಡಿಯಾಕ ತ್ರಾಸ ಆಕತಿ? ಗಂಟ್ಲ ಸಿಗ್ತಾವ ಹಾಲೇನ? ಇಲ್ಲ. ಬಾಳೆಹಣ್ಣಿನ ಸಿಪ್ಪಿ ಮ್ಯಾಲಿನ ತೆಗೆದ ಹಣ್ಣಾಗಿರ್ತಕ್ಕಂಥ ಬಾಳೆಹಣ್ಣನ್ನು ಬಾಯಾಗ ಕೊಟ್ರೆ ಎಷ್ಟು ಸರಳ ಐತು. ಕಬ್ಬಿನ ಸಿಪ್ಪಿ ಮ್ಯಾಲಿನ ತೆಗೆದು ಮಷನ್ದೊಳಗೆ ಕೊಟ್ಟ ಹಾಲು ತೆಗೆದು ಅದ್ರೊಳಗೆ ಏನೇನೋ ಹಾಕಿ ಬಟ್ಟಲು ಹಾಕಿ ಕೊಟ್ಟರೆ ಎಷ್ಟು ಸರಳ ಐತು. ಎಷ್ಟು ಸರಳ ಐತಿ ಓ ತಮ್ಮ, ಇದಕ್ಕೆ ರೊಕ್ಕ ಕೊಡಬೇಕಾಗಿಲ್ಲಪ್ಪ, ಭಾಳ ಸರಳ ಐತಿ. ಅದಕ್ಕೆ ಸರಳ ಇದ್ದದಕ್ಕೆ ಇವ್ರು ಸುಮಾರು ಅನ್ನಕತ್ತಾರ. ರೊಕ್ಕ ಕೊಟ್ಟದಕ್ಕೆ ಕಿಮ್ಮತ್ತು ಬರ್ತಂತ ಅನ್ಸಿದ್ದ. ಅದಕ್ಕೆ ಅವ್ರು ಬರೆದಾರಲ್ಲಿ ಬಹಳ ಸರಳತೆ ತಿಳ್ಕೊಂಡು ನಿಜಗುಂಡು ಏನು ಬರೆದ್ರು? ಕಾಯ ಬಿಡಿದ ಆತ್ಮ ರಾಶಿಗೆ ಪರತರ ಮುಕ್ತಿಗೆ. ಮೂರು ಮುಕ್ತಿಗಳದಾವು. ಮೂರು ಮುಕ್ತಿಗಳ ಪೈಕಿ ನಾಲ್ಕು ಮುಕ್ತಿಗಳದಾವ, ಮೂರು ಸುಳ್ಳದಾವು, ನಾಲ್ಕನೇದು ಶಾಶ್ವತ. ಸ್ವಲೋಕತ, ಸಮೀಪತ, ಸ್ವರೂಪತ, ಸಾಯುಜ್ಯತ ಅಂತ ಹೇಳಿ ನಾಲ್ಕು ಮುಕ್ತಿಗಳದಾವ. ಈ ಮೂರು ಮುಕ್ತಿಗಳ ನಾಶವಂತದಾವ, ಸಿಕ್ಕಂಗಾಕ್ಕವ ಮತ್ತು ಅಳಗಾಲ ಹೋಗ್ತಾವು. ಆದ್ರೆ ನಾಲ್ಕನೇದಾಗಿರ್ತಕ್ಕಂಥ ಶಾಶ್ವತವಾಗಿರ್ತಕ್ಕಂಥದ್ದು ಏನೈತಿಲ್ಲ, that is law, the end of the piece, that is most, that is biggest, that is last. ಅದಕ್ಕಿಂತ ದೊಡ್ಡದು ಮತ್ತೊಂದು ಯಾವುದಿಲ್ಲ, ಅದಕ್ಕಿಂತ ಹೆಚ್ಚಿಂದ ಯಾವುದೂ ಇಲ್ಲ. ಅದು ಶಾಂತಿ. ಅದೇ ಈಗ ಬರ್ತಾರ ಸಾಯುಜ್ಯತ, ಸಾವು ಜಯ ಸಾಯುಜ್ಯ, ಹುಟ್ಟು ಸಾವು ಅಂತಕ್ಕಂಥದ್ದನ್ನ ಗೆದಿ ಸಲುವಾಗಿ ಮಹಾತ್ಮರು ಹೇಳ್ತಾರ. ಅದಕ್ಕೆ ನಾಲ್ಕನೇ ಮುಕ್ತಿ ನಿನಗೆ ಆಗ್ಬೇಕಾಗಿತ್ತಂದ್ರ ಇಷ್ಟು ಸರಳ ಐತಪ್ಪ. ಅದಕ್ಕೇನು ಬರೆದ್ರು ಮಹಾತ್ಮರು? ಕಾಯಿ ಬಿಡಿದ ಆತ್ಮ ರಾಶಿಗೆ ಪರತರ ಮುಕ್ತಿಗೆ ಉಪಾಯವಿದು ನಿಜ ಶಿವ ಮಂತ್ರವನ್ನ, ನಿಜವಾದ ಶಿವನ ಮಂತ್ರವನ್ನ ನೀನು ಉಚ್ಚಾರ ಮಾಡಿದೆ ಅಂತಂದ್ರ ಅದಕ್ಕೆ ಇಲ್ಲ, ತಿಳಿದು ಮಾಡ್ರಿ ತಿಳಿದಾಗ್ಬೇಕು.
ನೀವು ತಿಳಿದಾರ ಮಾಡಿ, ತಿಳಿದಾರ ಮಾಡಿ, ಹಂಗಾದ್ರೂ ಬರುದ. ಅದಕ್ಕೆ ಅವ್ರ ಮಹಾತ್ಮರು ಏನ್ ಮಾಡಿದ್ರು?